ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ನಿಮಗೆ ಪ್ರಾಣಿಗಳ ಮೂಲಕ ಒಂದು ಜೀವನ ಪಾಠ ಹೇಳಲು ಬಯಸುತ್ತೇನೆ. ಈ ಕಥೆಯಲ್ಲಿ ಪ್ರತಿ ಪ್ರಾಣಿ ಒಂದು ವ್ಯಕ್ತಿತ್ವವನ್ನು ಪ್ರತಿನಿಧಿಸುತ್ತೆ. ನೀವು ಕೇಳಿದ ಮೇಲೆ ಯಾರು ನಿಜವಾದ ನಾಯಕ, ಯಾರು ನಕಲಿ ನಾಯಕ ಎಂಬುದು ಸ್ಪಷ್ಟವಾಗುತ್ತದೆ. ಒಂದಿನ ಅರಣ್ಯದಲ್ಲಿ ಎಲ್ಲ ಪ್ರಾಣಿಗಳು ಸೇರಿ ಸಭೆ ಹಾಕಿದವು. ಅಲ್ಲಿ ಒಂದು ಪ್ರಶ್ನೆ ಎದ್ದಿತು, ಯಾಕೆ ಯಾವಾಗಲೂ ಸಿಂಹನೇ ಲೀಡರ್ ಆಗಬೇಕು, ನಮಗೆ ಅವಕಾಶ ಇಲ್ವಾ ಅಂತ. ಆಗ ಮೇಕೆ ಹೇಳಿತು, ನಾನು ಎಲ್ಲರಿಗೂ ಇಷ್ಟವಿರುವ ಪ್ರಾಣಿ, ಎಲ್ಲರೂ ನನ್ನನ್ನು ಪ್ರೀತಿಸುತ್ತಾರೆ, ನಾನು ಲೀಡರ್ ಆಗ್ಬೋದು ಅಂತ. ನೆಕ್ಸ್ಟ್ ಚಿರತೆ ಹೇಳಿತು, ನಾನು ಹೆಚ್ಚು ವೇಗದಿಂದ ಓಡಬಲ್ಲೆ, ಯಾವುದೇ ಅಪಾಯವನ್ನು ನಾನು ಎದುರಿಸಬಲ್ಲೆ, ನಾನು ಲೀಡರ್ ಆಗ್ಬೋದು ಅಂತ. ನೆಕ್ಸ್ಟ್ ಆನೆ ಹೇಳಿತು, ನಾನು ಶಕ್ತಿಶಾಲಿಯಾಗಿದ್ದೇನೆ, ನನ್ನ ಬಳಿ ಯಾರೂ ಹೊಡೆದಾಡಲು ಸಾಧ್ಯವಿಲ್ಲ, ಅದಕ್ಕಾಗಿ ನಾನು ಲೀಡರ್ ಆಗ್ಬೋದು ಅಂತ. ಎಲ್ಲರೂ ಮಾತನಾಡುತ್ತಿರುವಾಗ ಸಿಂಹ ಶಾಂತವಾಗಿ ನಗುತ್ತಾ ನಂತರ ಹೀಗೆ ಅಂದಿತು, ನಾನು ಲೀಡರ್ ಆಗುವುದು ಯಾಕೆ ಗೊತ್ತಾ? ನನ್ನ ದೇಹದ ಗಾತ್ರದಿಂದಲ್ಲ, ನನ್ನ ಶಬ್ದದಿಂದಲೂ ಅಲ್ಲ, ನಾನು ನಿರ್ಧಾರ ಮಾಡುವ ಧೈರ್ಯದಿಂದ. ನಾನು ನನ್ನ ಗುರಿಯನ್ನು ಬಿಟ್ಟುಕೊಡುವುದಿಲ್ಲ. ನಾನು ಶಾಂತವಾಗಿದ್ದರೂ ಸಮಯ ಬಂದಾಗ ಬೇಟೆ ಮಾಡ್ತೀನಿ. ನಾನು ಯಾರನ್ನೂ ಅನುಕರಿಸೋದಿಲ್ಲ, ನಾನು ನನ್ನನ್ನು ಮಾತ್ರ ನಂಬೋದು. ಈ ಕಥೆಯ ನೀತಿ ಏನಂದರೆ, ನೀವು ಸಿಂಹ ಆಗಬೇಕಂತೇನಿಲ್ಲ, ನೀವು ನೀವಾಗಿರಬೇಕು. ಪ್ರತಿ ಪ್ರಾಣಿಗೂ ಅಷ್ಟೇ, ಮನುಷ್ಯನಿಗೂ ಅಷ್ಟೇ, ತನ್ನ ಶಕ್ತಿ, ತನ್ನ ಶೈಲಿ, ತನ್ನ ಮಾರ್ಗ ಇರುತ್ತೆ. ಬೇರೆಯವರನ್ನು ನೋಡಿ ಹೋಲಿಸದೆ ನಿಮ್ಮೊಳಗಿನ ಶಕ್ತಿಯನ್ನು ಗುರುತಿಸಿ. ಲೀಡರ್ ಆಗುವುದು ಹುಟ್ಟಿನಿಂದ ಆಗೋದಲ್ಲ, ಧೈರ್ಯದಿಂದ ಆಗೋದು.